ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದೇನಂತೀರಾ, ಇದು ಹುರುಳಿಕಾಳು ಫ್ರೆಂಡ್ಸ್. ಇದನ್ನು ನಾವು ಸಾಂಬಾರನ್ನು ಮಾಡ್ತೀವಿ, ಮೊಳಕೆ ಕಟ್ಟಿ ಸಾಂಬಾರು ಮಾಡ್ತೀವಿ ಫ್ರೆಂಡ್ಸ್. ಇವತ್ತು ನಾನು ಇವತ್ತು ಮಂಗಳವಾರ, ಎಲ್ಲ ಪೂಜೆ ಆಯಿತು, ಲೇಟ್ ಆಯಿತು ಇವತ್ತು. ಸಮಯ ಒಂದು ಗಂಟೆ ಒಂದು ಒನ್ ಪಿ ಎಮ್ ಫ್ರೆಂಡ್ಸ್. ಇವತ್ತು ನಾನು ಹುರುಳಿಕಾಳನ್ನ ಏನು ಮಾಡ್ತೀನಿ ಅಂತಂದರೆ ಹುರುಳಿ ತೊಕ್ಕು ಅಂತ ಮಾಡ್ತೀನಿ. ಹುರುಳಿಕಾಳು ತೊಕ್ಕು ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದು ಕುದುರೆಗಳಿಗೆ ಇಡ್ತಾರೆ, ಮಡ್ಡಿ ಮಾಡಿ ಚೆನ್ನಾಗಿ ಶಕ್ತಿ ಬರಲಿ ಅಂತ ಓಡಲಿಕ್ಕೆ. ನೋಡಿ ಫ್ರೆಂಡ್ಸ್, ಇದು ಒಂದು ಲೀಟ್ರ್ ಇದೆ. ನಾನು ಒಲೆ ಮೇಲೆ ಕುದಿಸ್ತೀನಿ, ಯಾಕಂದರೆ ಗ್ಯಾಸ್ ಮೇಲೆ ಕುದಿಸಿದ್ರೆ ಇದು ಬೇಯೋಕ್ಕೆ ತುಂಬ ಹೊತ್ತು ತುಂಬ ಹೊತ್ತಾಗುತ್ತೆ. ಅದಕ್ಕೋಸ್ಕರ ನನ್ನ ಮ ನನ್ನ ಮಗಳು ಇದರಲ್ಲಿ ಆಟಿ ಕಾಡ್ತಿದ್ದಾಳೆ ನೋಡಿ ಫ್ರೆಂಡ್ಸ್. ಹ್ಞೂ
ಮಮ್ಮಿ ತೋರ್ಸು.
ಹಾಯ್ ಮಾಡು.
ಹಾಯ್ ಹಾಯ್.
ಹಾಯ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ
ಫ್ರೆಂಡ್ಸ್
ಫ್ರೆಂಡ್ಸ್ ಫ್ರೆಂಡ್ಸ್.
ಫ್ರೆಂಡ್ಸ್ ಹ್ಞೂ ನೋಡಿ ಫ್ರೆಂಡ್ಸ್ ಅನ್ನು
ನೋಡಿ ಫ್ರೆಂಡ್ಸ್,
ಇವು ಹುರುಳಿಕಾಳು.
ಇವು ಹುರುಳಿಕಾಳು.
ಇದು ಇದನ್ನ ಏನು ಮಾಡ್ತೀವತ್ತು, ತೊಕ್ಕು ಮಾಡ್ತೀವಿ.
ತಪ್ಪು ಮಾಡ್ತೀವಿ ಹೂವು.
ಹ್ಞೂ ಒಲೆ ಮೇಲೆ ಬೇಯಿಸ್ಬೇಕು ಫ್ರೆಂಡ್ಸ್ ಇವನ್ನ, ಯಾಕಂದರೆ ಗ್ಯಾಸ್ ಮೇಲೆ ಇಟ್ಟರೆ ತುಂಬಾ ಬೇಯಿಸ್ಬೇಕಲ್ಲ, ಅದು ಹೊಟ್ಟೆ ಒಡೆಯಂಗೆ ಬೇಯಿಸ್ಬೇಕು ಇವು. ಹಂಗಾದ್ರೆ ಚೆನ್ನಾಗೆ. ಇದ್ರ ಸಾಂಬಾರು ಎಲ್ಲನೂ ತೋರಿಸ್ತೀನಿ. ಇದು ಹೊಟ್ಟೆ ಒಡೆಯಂಗೆ ಬೇಯಿಸ್ಬೇಕು, ಅದಕ್ಕೆ ಒಲೆ ಮೇಲೆ ಪಾತ್ರೆ ಇಟ್ಟಿದ್ದೀನಿ ಫ್ರೆಂಡ್ಸ್. ಒಲೆ ಮೇಲೇ ನಾನು ಬೇಯಿಸೋದು. ಹುರುಳಿಕಾಳು ತೊಕ್ಕು ಬೇಯಿಸ್ತೀವಿ. ಹುರುಳಿಕಾಳು ಕಟ್ಟಿನ ಸಾಂಬಾರಂತೂ ತುಂಬಾ ಚೆನ್ನಾಗಿರುತ್ತೆ. ಇದು ಮೊದಲೆಲ್ಲ ನಾವು ಚಿಕ್ಕವರಿದ್ದಾಗ ನಮ್ಮ ಮಮ್ಮಿ ನವಣಕ್ಕಿಗೆ ಹುರುಳಿಕಾಳು ತೊಕ್ಕು ಮಾಡಿ ನವಣಕ್ಕಿಗೆ ಸಾಂಬಾರು ಮಾಡೋದು. ನವಣೆ ಅಕ್ಕಿ, ನವಣೆ ಅನ್ನ, ನವಣೆ ಅನ್ನ ಸಾಂಬಾರು ಚೆನ್ನಾಗಿರೋದು. ಅದಕ್ಕೆ ಫ್ರೆಂಡ್ಸ್ ಇವಾಗ ಮಾಡ್ತೀನಿ. ತೊಳಿಬೇಕು ಅದನ್ನ ಫಸ್ಟಿಗೆ. ಪೌಡ್ರ್ ಎಲ್ಲ ಹಾಕಿತ್ತಾರಲ್ಲ, ಅದಕ್ಕೆ ತೊಳೆದಾಕಿ ಹೆಸ್ರು ಕಾಯ್ತಿದ್ದಂಗೆ ಇವಾಗ ಒಂದು ಐದು ಚಂಬು ನೀರಿಡ್ತೀನಿ ಇದಕ್ಕೆ. ಯಾಕಂದರೆ ಚೆನ್ನಾಗಿ ಬೇಯಬೇಕಲ್ಲ, ಈ ನೀರೆಲ್ಲ ಇಮುಕ್ತತೆ, ಹೆಸ್ರು ಚೆನ್ನಾಗಿ ಹೆಸ್ರು ಭಾಳ ತೆಗಿತೀನಿ, ಅದಕ್ಕೋಸ್ಕರ.
ಹಂಗೆ ಬಾಬೆ.
ನೋಡಿ ಫ್ರೆಂಡ್ಸ್, ಇದು ನೀರು ಕಾಯಕ್ಕಿಟ್ಟಿದ್ದೀನಿ. ಇನ್ನೊಂದು ಸ್ವಲ್ಪ ನೀರು ಹಾಕ್ಬೇಕು. ಫಿಲ್ಟರ್ ನೀರು ಖಾಲಿಯಾಗಿದ್ದು ತರ ಕೇಳಿದ್ದೀನಿ. ಎರಡು ಚಂಬು ನೀರು ಇಟ್ಟಿದ್ದೀನಿ ಸದ್ಯ. ಇದು ಪಾತ್ರೆ ಮಸಿ ಆಗಬಾರ್ದಂತ ನಾನು ಬೂದಿ ಬದಲು ರಾಗಿ ಹಿಟ್ಟು ಕಲಸ್ಬಿಟ್ಟು ಬಳ್ದಿದ್ದೀನಿ ಕೈಯಲ್ಲಿ. ದೊಡ್ಡ ಕೊಳ್ಳಿಟ್ಟಿದ್ದೀನಿ ಇವಾಗ ಕಟ್ಟಿಗೆನ. ನೀರು ಕಾಗಿದ್ದ ನೀರು ಕಾಸ್ಕೊಂಡಿದ್ವಲ್ಲ ಸ್ನಾನಕ್ಕೆ, ಹಾಗೆ ಇತ್ತು ಕಟ್ಟಿಗೆ. ಇನ್ನು ಕೆಂಡ ನಾನು ಒಲೆಯಲ್ಲೇ ನೀರು ಕಾಸೋದು, ಗ್ಯಾಸ್ ಮೇಲೆ ನೀರು ಕಾಸಲ್ಲ. ಮೊದಲೆಲ್ಲ ಗ್ಯಾಸ್ ಮೇಲೆ ನೀರು ಕಾಸ್ತಿದ್ದೆ. ಗ್ಯಾಸ್ ಬೇಗನೆ ಖಾಲಿಯಾಗಿ ಹೋಗ್ಬಿಡೋದು. ಒಂದೂವರೆ ತಿಂಗಳು ಒಂದು ತಿಂಗಳು ಬರೋದು ಅಷ್ಟೇ, ಒಂದು ತಿಂಗಳು. ಇವಾಗ ಮೊದಲು ಇಬ್ಬರು ಇರ್ತಿದ್ವಿ, ಇವಾಗ ನಮ್ಮ ಮಮ್ಮಿ, ನನ್ನ ಮಗಳು, ನಮ್ಮ ಯಜಮಾನ್ರು, ನಾನು, ನಮ್ಮ ಅಳಿಯ, ನಮ್ಮ ಅಣ್ಣನ ಮಗ ಇಲ್ಲೇ ಓದ್ತಿದ್ದಾನೆ. ಅದಕ್ಕೆ ಒಲೆ ಮೇಲೇ ನೀರು ಕಾಸ್ತೀವಿ. ಇದು ಇವಾಗ ಇದು ನೀರು ಕಾದಿದೆ ಫ್ರೆಂಡ್ಸ್, ಇದಕ್ಕೆ ಹುರುಳಿಕಾಳು ಹಾಕ್ತೀನಿ.
ನೋಡಿ ಫ್ರೆಂಡ್ಸ್, ಅದೇ ಹೇಳಿದ್ನಲ್ಲ ಹುರುಳಿಕಾಳು ತೊಕ್ಕು ಮಾಡ್ತೀನಂತ, ಬೇಯಿಸಿದ್ನಲ್ಲ ಅದು ಚೆನ್ನಾಗೆ ಹೊಟ್ಟೆ ಹೊಡಿಯಂಗೆ ಬೆಂದಿದ್ದಾವೆ ಫ್ರೆಂಡ್ಸ್. ಅದ್ರ ಸಾಂಬಾರು ಬಸ್ತು ಮಾಡಲಿಕ್ಕಿಟ್ಟಿದ್ದೀನಿ. ಇದು ನೋಡಿ ಫ್ರೆಂಡ್ಸ್, ಅದಕ್ಕೆ ತೊಕ್ಕು ರುಬ್ತೀವಲ್ಲ ಅದಕ್ಕೆ ಇದು ಬೆಲ್ಲ ಹಾಕಿ ಪಾನಕ ಮಾಡಬೇಕು. ಇದಕ್ಕೆ ಕೊಬ್ಬರಿ ಆತು ಹಾಕ್ಬೋದು, ಇಲ್ಲ ಅಂದರೆ ಇದೇ ಇದೇ ಹಾಕ್ಬೋದು ಕೊಬ್ಬರಿ, ಇಲ್ಲಾಂದರೆ ಶೇಂಗಾ ಪೌ ಪುಡಿ, ಶೇಂಗಾ ಬೀಜ ಹುರಿದ್ಬಿಟ್ಟು ಪೌಡ್ರ್ ಮಾಡಿಬಿಟ್ಟು ಇದಕ್ಕೆ ಬೆಲ್ಲ ಹಾಕಿ ಬೆರೆಸ್ಬೋದು, ಟೇಸ್ಟ್ ಇರುತ್ತೆ. ನಾನು ಆ ಥರ ಮಾಡೋಣಮ್ಮ ಅಂದರೆ ನಮ್ಮ ಮಮ್ಮಿದ್ದು ಏನು ಬೇಡ, ತುಪ್ಪ ಐತಲ್ಲ ಅದಕ್ಕೆ ಬೆಲ್ಲದ ಪಾನಕ ಮಾಡಿಬಿಡು ಅಂತು, ಅದಕ್ಕೆ ಬೆಲ್ಲದ ಪಾನಕ ಮಾಡಿದ್ದೀನಿ. ಇದು ಏಲಕ್ಕಿ ಪುಡಿ ಇದ್ರೊಳಗೆ ಸೇರಿಸ್ಬೇಕು. ಸೋಸ್ಬಿಟ್ಟಿದ್ದೀನಿ, ಸೋಸಿದ್ದೀನಿ, ಬೆಲ್ಲದ ಪಾನಕ ಮಾಡಿಬಿಟ್ಟು ಸೋಸಿದ್ದೀನಿ. ಏನಾದರೂ ಕಸರು ಮತ್ತು ಕಲ್ಲಳ್ಳು ಇರ್ತಾವಲ್ಲ ಅದು ಹೋಗಲಿ ಅಂತ. ಇದು ಬೆಲ್ಲದ ಪಾನಕ. ಇದರೊಳಗೆ ನಾ ಹೇಳಿದ್ನಲ್ಲ ಕೊಬ್ಬರಿ ಆತನೂ ಕೊಬ್ಬರಿ ಮಿಕ್ಸಿಗೆ ಆತು ಹಾಕಿ ಇದಕ್ಕೆ ಹಾಕಿ ಒಂದು ಸತಿ ಮಳ್ಳಿಸ್ಬೋದು. ಶೇಂಗಾ ಪುಡಿನೂ ಬೆರೆಸ್ಬೋದು. ಎಲ್ಲ ಎರಡು ಹಾಕಿದರೆ ಚೆನ್ನಾಗಿರುತ್ತೆ. ಜಾಸ್ತಿ ಮದ ಬರ್ತೈತೆ, ಬೇಡ ತುಪ್ಪ ಐತಲ್ಲ ಹಾಕ್ಕೊಂಡು ಇದೇ ಕಲಿಸ್ಕೊಂಡು ಊಟ ಮಾಡೋಣ ಅಂದರು ನಮ್ಮ ಮಮ್ಮಿ, ಅದಕ್ಕೆ ಸುಮ್ಮನೆ ಇದೆ. ಇದು ಹುರುಳಿಕಾಳ. ಇದು ಕರೆಂಟ್ ಹೋಗಿದೆ, ಈಗ ಮಿಕ್ಸಿಗೆ ಹಾಕೋಣಂತ ವೆಯ್ಟ್ ಮಾಡ್ತಿದ್ದೀನಿ. ಮಿಕ್ಸಿ ಒಳಗೆ ಹಾಕಿಟ್ಟಿದ್ದೀನಿ. ಸಾಂಬಾರಿಗೆ ಎಲ್ಲ ಅದು ನಾವು ಹೋಳಿಗೆ ಸಾಂಬಾರು ಯಾವ ರೀತಿ ಮಾಡ್ತೀವೋ ಅದೇ ರೀತಿ ಮಾಡಬೇಕು. ಹೋಳಿಗೆ ಸಾಂಬಾರಿಗಿಂತ ಟೇಸ್ಟ್ ಇರುತ್ತೆ ಇದು ಹುರುಳಿ ಕಟ್ಟಿನ ಸಾಂಬಾರು ಅಂತ, ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಇದೇ ಸಾಂಬಾರು, ಹುರುಳಿ ಕಟ್ಟಿನ ಸಾಂಬಾರು. ಮಂದಗೆ ಬಸ್ತಿದ್ದೀನಿ, ತೀರಾ ನೀರಿನಂಗಾದರೆ ಸರಿ ಇರಲ್ಲ ಅಂತ ಹೇಳಿ. ಇದು ಸೇಮು ನಾವು ಹೋಳಿಗೆ ಸಾಂಬಾರು ಹೆಂಗೆ ಯಾವ ರೀತಿ ಮಾಡ್ತೀವೋ ಅದೇ ರೀತಿಯೇ. ಇದು ಅಂದಕ್ಕೆ ಹಾಕ್ಕೊಂಡು ಊಟ ಮಾಡ್ತಾಯಿದ್ದರೆ ಒನ್ ಮೋರ್ ಒನ್ ಮೋರ್ ಅನ್ಬೇಕು. ನೋಡಿ, ಇವಾಗ ನಾನು ಎಳಿಗೆ ಊಟಕ್ಕೆ ಇಡ್ತಾ ಇದ್ದೀನಿ. ಬಾರ ಊಟ ಮಾಡು, ಊಟ ಮಾಡಿ ಟೇಸ್ಟ್ ಹೇಳು. ಕೈ ತೊಗೊಂಬರಗು.
ಹ್ಞೂ
ನೋಡಿ, ಸಣ್ಣ ಆಗತ್ತೆ. ಸೂಪರ್ ಸೂಪರ್ ಐತಿ.
ಹೆಂಗಾಯ್ತು?
ಸೂಪರ್ ಆಗೈತಿ.
ಚೆನ್ನಾಯ್ತಾ?
ಹ್ಞೂ, ಚೆನ್ನಾಗಿ.
ಉಪ್ಪು ಹುಳಿ ಖಾರ ಟೇಸ್ಟ್?
ಎಲ್ಲ ಆಗೈತಿ, ಚಲೋ.
ಖಾರ ಆಗೈತಂತ ನಿಮ್ಮಜ್ಜಿ.
ಇಲ್ಲ.
ಏ ಮಮ್ಮಿ, ಇದು ಯಾಕೋ ಮಾಮುಂಡು.
ಚೆನ್ನಾಗಾಯ್ತಾ? ನೋಡಿ ಫ್ರೆಂಡ್ಸ್, ಈ ರೀತಿ ಮಿಕ್ಸಿ ಮಾಡಬೇಕು ನುಣ್ಣಗೆ ಚೆನ್ನಾಗೆ ಮಿಕ್ಸಿ ಮಾಡಿಬಿಟ್ಟು ಇದರೊಳಗೆ ಅದೇ ಕ ಪಾನಕ ಮಾಡಿದ್ದೀನಲ್ಲ, ಬೆಲ್ಲದ ಪಾನಕ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ತಿಂದರೆ ಒನ್ ಮೋರ್ ಒನ್ ಮೋರ್ ಅನ್ಬೇಕು, ಅಷ್ಟು ಟೇಸ್ಟ್ ಇರುತ್ತೆ. ನೀವು ತಿಂದು ನೋಡಿ, ಮಾಡಿ ಬನ್ನಿ, ನಾನು ಹೇಳ್ಕೊಟ್ಟಂಗೆ ಮಾಡಿ. ನೀವು ಇದನ್ನು ತಿಂದರೆ ಆರೋಗ್ಯಕ್ಕೆ ಒಳ್ಳೇದಂತ ಅದೇ ಹೇಳಿದ್ದೀನಲ್ಲ. ಕುದುರೆಗಳೂ ಗಟ್ಟಿಮುಟ್ಟಾಗಿರ್ತವೆ, ಓಡೋಕ್ಕೆ ಶಕ್ತಿ ಇರ್ತವೆ ಅವಕ್ಕೆ. ಅದಕ್ಕೋಸ್ಕರ ಕುದುರೆಗಳಿಗೆ ಈ ಇದನ್ನು ಮಾಡಿ ಇಡ್ತಾರಂತೆ. ಈ ಥರ ಅಲ್ಲ, ಅದನ್ನು ಹಿಟ್ಟು ಬಿಡಿಸ್ಕೊಂಡು ಬಂದು ಮಡ್ಡಿ ಟೈಪ್ ಇಡ್ತಾರೆ ಅದಕ್ಕೆ ಕುದುರೆಗಳಿಗೆ. ಅದಕ್ಕೋಸ್ಕರ ಇದು ಇವನ್ನ ಯಾವಾಗಾದ್ರೂ ಬ ತಿಂಗ್ಳಿಗೆ ಒಂದು ಸತಿ, ಮೂರು ತಿಂಗ್ಳಿಗೆ ಒಂದು ಸತಿ ಈ ರೀತಿ ಮಾಡ್ಕೊಂಡು ತಿನ್ನಬೇಕು. ಹೊಸ ಹುರುಳಿಕಾಳಾದಾಗಂತೂ ನಮ್ಮ ಮನೇಲಿ ಯಾವಾಗಲೂ ನಮ್ಮ ಮಮ್ಮಿ ಮಾಡಿ ತಿನ್ನಿಸ್ತಾ ಇರ್ತಿದ್ನ. ಇವಾಗ ನನ್ನ ಅಳಿಗೆ ಹಾಕ್ಕೊಡ್ತೀನಿ. ಹಿಂಗೆ ಹಿಡ್ಕೊಂಡು ಪಾನಕ ಹಾಕ್ತಾಯಿದ್ದೀನಿ ನೋಡಿರಿ. ಈ ರೀತಿ ತುಪ್ಪ ಹಾಕಬೇಕು ಫ್ರೆಂಡ್ಸ್. ಇದು ತುಪ್ಪ ಹಾಕ್ಕೊಂಡು ಬೆಲ್ಲದ ಪಾನಕ ಮಾಡಿ ತಿನ್ನಬೇಕು ನೋಡ.
ಸೂಪರ್.
ಸಾಕಾ? ಹ್ಞೂ, ಆ ಥರ ಕಲಿಸ್ಬೇಕು ಫ್ರೆಂಡ್ಸ್. ಕಲಸಿ ಹೆಂಗಿದೆ ಹೇಗಿದೆ?
ಸೂಪರ್ ಆಗೈತಿ.
ಸೂಪರಾ? ಚೆನ್ನಾಗಿದೆಯಾ? ಅದಷ್ಟು ತಿಂದು ಇನ್ನೊಂದು ಸ್ವಲ್ಪ ನೀಡಬೇಕಾ? ಒನ್ ಮೋರ್ ಒನ್ ಮೋರ್ ಅನ್ನಂಗಾಯ್ತಾ?
ಅದೇ ಬರ್ತಾ.
ನನ್ನ ಮಗಳು ಟಿ ವಿ ನೋಡ್ತಾಳೆ ನೋಡ್ರಿ, ಬೇಗ ಮಲಗಲ್ಲ, ಹನ್ನೊಂದು ಗಂಟೆ ಆದರೂ.
ನಾನು
ಅಪ್ಪಾಜಿ ಕಾಲ್ ಮಾಡಿದ್ರು ಕಣ. ಬಾಯ್ ಎಲ್ರಿಗೂ, thank you. ಅಲ್ಲಮ್ಮ, ಇದು ಹೆಂಗೈತಿ ಇವಾಗ?
ಹಾಂ,
ಹೆಂಗೈತಂದೆ?
ಚೆನ್ನಾಗೈತೆ ಅಂದೆ.
ಸೂಪರ್ ಆಯ್ತಾ?
ಹ್ಞೂ.